ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೌದಾ?
ಇವ್ರ ತಾಯಿ ಸುರ್ತಮ್ಮಪ್ಪ ಅಲ್ಲದ ಮಂತ್ಯಾಗ
ಏನು? ಹಾಂ, ಹೌದಾ? ಹಾಂ ಹಾಂ. ಏನಾಗೈತಮ್ಮ ಇದು?
ನಾಯಿ ಕಡ್ದೈತಿ.
ಹೌದು, ಯಾವ ನಾಯಿ ಅದು?
ಸುಮ್ಮನೆ ಹೋಗಿ ನಿಂತತಿ ಬೀದಿ ನಾಯಿ ಮಂತ್ಯಾಗ ಹೋಗಿ ನಿಂತ್ಕೊಂಡು ನನ್ನ ಕಡ್ದ್ಬಿಟ್ಟು ಕದ ತೆಗೆದ್ರ ಹಂಗ ಒಳಗೆ ಬರ್ತೈತಿ ನಾಯಿ.
ಬೀದಿ ನಾಯಿ. ಹ್ಞೂ ಹ್ಞೂ ಹ್ಞೂ. ಎಷ್ಟು ಗಂಟೆ ಕಡಿತಾವ? ಹ್ಞೂ ಹ್ಞೂ. ಭಾಳ ಅದಾವ?
ಬಾಯ್ ತಕೊಂಡ್ ಹಂಗ ಬಂದ್ಬಿಡ್ತೈತಿ. ಜಗ್ಗದ ನಾಯಿ ಮಂತ್ಯಾಗ ಒಂದು 20 15 ನಾಯಿ.
ಹ್ಞೂ ಹ್ಞೂ. ಎಲ್ಲೇ ಅವು?
ಚಂಜಿಗೆ ಎಲ್ಲ ಬೀದಿ ನಾಯಿಗಳೆಲ್ಲ ಚಂಜಿಗೆ ಮಂತಿಗೆ ಬರ್ತಾವ. ಅದು ಆಗಲೇ ರಾತ್ರಿ ನಮ್ಮ ಮಂತ್ಯಾಗನೇ ಇರ್ತೈತಿ.
ಹ್ಞೂ ಹ್ಞೂ
ನಾಯಿ ಭಾರಿ ಕೆಲಸ ಬರ್ತಾವ
ನಾವು ಸಾಕಿಲ್ಲ,
ಹ್ಞೂ ಹ್ಞೂ
ಬಿಡವ, ನೀನು ಸಾಮಾನ್ಯ ನಾಯಿ ಬರೋದಿಲ್ಲ.
ಸಂಪಾದಿಸಿಲ್ಲ ನಾಯಿ ಅದನ್ನ. ಅದು ಬೀದಿ ನಾಯಿನ ಬಂದು ಇಲ್ಲಿ ಸೇರ್ಕೊಂಡೈತಿ ಈಗ 3-4 ವರ್ಷ ಅದು ಕೊನ್ನಿ ಇಲ್ಲಿ ಇದ್ದು ಈಗ 2-3 ಸತಿ ಇದೈತಿ.
ಹ್ಞೂ ಹ್ಞೂ.
ಏನು ಮಾಡಲ್ಲ ಬಿಡಂತ ನಾವು ಸುಮ್ಮನೆ ಇದೀವಿ. ನಿನ್ನೆನ ಬಂದು ಕಚ್ಚೈತಿ ಹಂಗ
ಈ ಈ ಮಗುಗೆ ಯಾವ ಸಮಯದಲ್ಲಿ ಕಡಿತಿದ ನಾಯಿ?
ಮಂತ್ಯಾಗ್ಲಿಂದ ಒಳಗಿಂದ ಹೊರಗೆ ಹೋಗ್ಯಾನ ಕಡ್ದ.
ಇದು ನಿನ್ನೆ ಅಣ್ಣ ಒಂದ್ 4 ಗಂಟೆ ಹಂಗ್ ಕಡ್ದಿರೋದಣ್ಣ.
ಹೌದಾ? ಅಲ್ಲಿ ಯಾರನ್ನ ಮತ್ತೆ ಆ ಸಮಯದಲ್ಲಿ ಯಾರನ್ನ ಇದ್ದು ಹೊಡೆದ್ರ ಅಲ್ಲಿ?
5.
ಯಾರು ಇದ್ದಲ್ಲ, ಒಡ್ಯಕ್ ಹೋಗ್ಯಾರ, ಸಿಕ್ಕಿಲ್ಲ ಅದನ್ನ.
ಯಾರಿಲ್ಲ.
ಹ್ಞೂ ಹ್ಞೂ.
ಮತ್ತೆ ರಾತ್ರಿ 2 ಗಂಟೆಗೆ ಬಂದೈತಿ ಅಲ್ಲಿ
ಎಲ್ಲೆಲ್ಲಿ ಕಡ್ದ ತಮ್ಮೀಗ?
ಇಲ್ಲಿ ಮಕ ಅಣ್ಣ, ಇಲ್ಲಿ ತಲೆ, ಕಣ್ಣು.
ಮಖ, ತಲೆ, ಕಣ್ಣು,
ಕಣ್ಣಿಗೂ ತಲೆಗೂ ಸಮೇತ ಬಾಯಿ ಹಾಕಿದ.
ಎರಡು ಕೆನ್ನಿ, ಕಣ್ಣು ಕೆನ್ನಿ, ತಲೆ, ಕಣ್ಣು ಬಿಗ ಹಾಕೈತಿ.
ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ?
ಈಗ ಒಂದ್ 20 ನಾಯಿ ಅದಾವ ನೋಡ್ರಿ ಅಲ್ಲೇ ಮನೆ ಮುಂದೆ.
ನೀ ಯಾ 20 ಬಿಡ ಏ ತಾಯಿ, ನೀನು ಸಾಮಾನ್ಯ
ಜಾಸ್ತಿ ಅದಾವ,
ಅಲ್ಲೇ ಅಲ್ಲೇ
ನಾಯಿ ಅಲ್ಲ.
ಎಷ್ಟು ಅದಾವ ಈಗ ಟೋಟಲ್ ಬರ್ಜಿ?
ಜಗ್ಗದಾವ.
ಬರೋಬ್ಬರಿ ಅದಾವ ಪಾವು
ಎಲ್ಲೆಲ್ಲ ಹೋಗಿ ಬಂದ್ಬಿಡ್ತಾವ. ರಾತ್ರಿ ಎಲ್ಲ
20-30 ನಾಯಿ
ಬಾಯಿ
ಬೆಳತನ ನಿದ್ದೆ ಮಾಡೋದಿಲ್ಲ ನಾವು.
ಅಲ್ಲೇ ಅದಾವ.
ಹಾಂ ಹಾಂ.
ದನ ದನ ಓಡಾಡ್ದಂಗ ಓಡಾಡ್ತಾವ ಹಂಗ.
ಊಟ ಕದ ತೆಗಿಯಂಗಿಲ್ಲ, ಹಂಗ ಬಂದ್ಬಿಡ್ತಾವ ಒಳಗ.
ಮನೆಯವ್ರನ್ನ ಕಡಿಯಕ ದೊಡ್ಡ ದೊಡ್ಡವ್ರನ್ನ ಕಡಿಯಕ್ ಬರ್ತಾವ.
ಇದ್ರ ನಾಯಿ ಅದ ಹಂಗ ಬರ್ತೈತಿ ಮನುಷ್ಯರಿಗೆ. ಅಲ್ಲಿ ಹುಡುಗರು ಕೂಡ ಯಾರು ಅಡ್ಡಾಡಂಗಿಲ್ಲ.
ಈಗ ನಿನ್ನೆ ಕಡದ್ರ ಸಣ್ಣ ಮಗುಗೆ, ಈಗ ದೊಡ್ಡವ್ರಿಗೂ ಸತಿ ಕಡಿತಾವ.
ದೊಡ್ಡರಿಗೆ ಬಾಯ. ಮೊನ್ನೆ ನನಗೆ ಕಡೆ ಬಂದ್ರದಕ್ಕ ಹುಡುಗನ ಒಳಗ ಕದ ಮುಚ್ತಿದ್ವಿ ನಾವು.
ಹ್ಮ್
ನಿನ್ನೆ ಹೊರಗೆ ಬಂದನ, ಅದು ಯಾವ ಟೈಮ್ನಾಗ ಬಂದನ ಬಂದ್ಬಿಟ್ಟಾನ.
ಹ್ಮ್. ಕದ ಮುಚ್ಚು
ನಾವ್ ಒಳಗಿದ್ರು ಕೂಡ ಕದ ಮುಚ್ಕೊಳಕ.
ಆ ಪರಿಸ್ಥಿತಿಯಲ್ಲಿ ಐತಿ.
ನೋಡಿ ಹೆಂಗೈತಿ ನಾಯಿ ಇದು, ಆ ಮನುಷ್ಯರಿಗೆ ಹೆಂಗ ಬರ್ತಾವ ಇವು ಹಂಗ.
ಹಂಗ ಬಾಯ್ ತಕೊಂಡ್ ಹಂಗ ಬರ್ತಾವ.
ಇಂಥವು ಸಿಕ್ಕಾಪಟ್ಟೆ ಒಂದ್ 40 ನಾಯಿ ಅದಾವ.
ಐದವ್ರ ಐದವ್ರ
ಹ್ಮ್
40-50 ಅದಾವಪ್ಪ ನಾಯಿಗಳು ಇವು, ಜಾಸ್ತಿನೂ ಅದಾವ ಇನ್ನ.
ಜಾಸ್ತಿ ಏನಾದವ ಚಂಜಿನಾಗ ಆದ್ರೂ ಎಲ್ಲ ಸಿಗ್ತಾವ.
ತ್ವಾಟದಾಗ ಹೋದ್ರ ಅಲ್ಲೇ ಅದ ನೋಡ 30 ನಾಯಿ.
ನಾಯಿಗಳು ಬರ್ತಿ ನಾಯಿ ಆಗಿಬಿಟ್ಟಾವ, ಹುಡ್ರನ್ನೆಲ್ಲ ಕಡಿತಾವ.
ಹಾ, ಹೌದಾ?
ಹ್ಞೂ,
ಹ್ಮ್. ಈಗ ಏನ್ ಮಾಡ್ಬೇಕಾದ್ರೆ ನಿಮ್ಗೆ?
ಮತ್ತೆ ಹಿಡಿಬೇಕ ಅವನ್ನೇ.
ಈಗ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಲ್ಲ.
ಹ್ಮ್. ಎಷ್ಟ್ ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು 60-70 ನಾಯಿ ಅದಾವ, ಕೇರ್ಯಾಗ ದೊಡ್ಡವು ಅದಾವ.
ಭಾಳ ದೊಡ್ಡ ಅದಾವ. ಹುಡುಗರನ್ನ ಯಾರನ್ನ ಕಡದ್ರೆ ಕಷ್ಟ,
ಹ್ಞೂ, ಮತ್ತೆ ಮೊನ್ನೆ ನೋಡ ಆ ಹುಡ್ಗನ್ ಕಡ್ದು ಮತ್ತೆ ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ, ತಲೆ ಎಲ್ಲ ಕಡ್ದು ಬಿಟ್ಟತಿ.
ತಲೆ ಎಲ್ಲ ಕಡ್ದು ಬಿಟ್ಟತಲ್ಲ. ಹ್ಮ್. ಯಾವ ಊರು ನಿಮ್ದು?
Kudligi
ಯಾವ ಓಣಿ?
ಅಂಬೇಡ್ಕರ್ ನಗರ.
ನಿನ್ನ ಹೆಸರು?
ಅಂಜನಮ್ಮ.
ತಕ್ಕಂದ ಬಂದ್ಬಿಡ್ತಾವ ಹಂಗ ಹುಡುಗರು.
ಹ್ಞೂ ಹ್ಞೂ
ಹುಡುಗರು ಓಡಾಡಂಗಿಲ್ಲ ಸಂಜೆ ಹೊತ್ನ್ಯಾಗ,
ಹ್ಞೂ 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 ಇದು ಸಣ್ಣ ಮಕ್ಕಳು ಓಡಾಡಿದ್ರೆ ಹಿಂಬಲ್ ಎತ್ತಿ ಬಿಡ್ತಾವ.
ಹಿಂಬಲ್ ಹತ್ತಿ ಬಿಡ್ತಾವ. ಒಟ್ಟ ಕೈಯಾಗ ಏನಾಯ್ತಂದ್ರ ಬಿಡಲ್ಲ, ಹಂಗ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ.
ಒಂದ್ ಏಳೆಂಟು ನಾಯಿ ಸೇರ್ಬಿಟ್ಟಾವ, ಹಂಗ ಒಂದಕ್ಕೊಂದ್ ಹಿಂಬಲ್ ಹತ್ತಿ ಬಿಡ್ತಾವ.
ಒಂದು ಬಂದತ್ತಂದ್ರೆ ಎಲ್ಲ ಲೈನ್ ಹಿಡಿದು ಬಿಡ್ತಾವ.
ನಮ್ಮ ಹುಡುಗ ಅವತ್ತು ಸಾಯ ಮಾತ ಅವತ್ತು ಮೂರ್ನಾಲ್ಕು ಕಚ್ಚಿದ್ರೆ ಅವತ್ತು ಹಂಗ ಒಳತನ ಬಂದ್ಬಿಟ್ಟ.
ಅಬ್ಬಾ.
ನಾನ್ ಯಾಕೆ ಹಂಗ ಅರಸ್ತಾನ ಅಂತಂದ್ ಬಂದ್ ನೋಡ್ತೀನಿ, ನಾಯಿಗಳು ಹೊಡೆದೇ ಹೋದು.
ಹ್ಞೂ ಹ್ಞೂ.
ಸ್ವಲ್ಪ ಉದ್ದೇಶ ಬಿಟ್ಟ ಹಿಡಿದು ಹಾಕ್ಬೇಕು.
ಸರಿ.
ಅಂಗಡಿಗಳಿಗೆ ಹೋಗ್ತಾರಲ್ಲ, ಹಂಗ ಐದಾರು ನಾಯಿ ಹಂಗ ಬಂದ್ಬಿಡ್ತಾವ ಹಿಂದಿಂದ.
ಹ್ಞೂ. ಹಾಂ ಹಾಂ
ಹಂಗ ಬಂದ್ ಹಂಗ ಬಾಯಿ ಹಾಕ್ಬಿಡ್ತಾವ.
ಹಾಂ ಹಾಂ
ನಮ್ಮ ಹುಡುಗನೇ ಮೊನ್ನೆ ಅಲ್ಲಿದ್ದು ಇಲ್ಲಿಗೆ ಹಿಂಬಲ್ ಹತ್ಕೊಂಡು ಒಳಕನ ಬಂದ್ಬಿಟ್ಟ.
ಹಾಂ ಹಾಂ ಹಾಂ.
ನನ್ನ ಮಗಳ ಮಗ್ಳು ಹಿಂಬಲ್ ಹತ್ತಿಗೆ ಅಂತ ಒಂದ್ ಬಂದತಂದ್ರ ಐದಾರು ಬರ್ತಾವ ಒಂದೇಟಿ.
ಹಿಂಬಲ್ ಹತ್ಕೊಂಡು. ಹಾಂ ಹಾಂ. ಅಯ್ಯೋ, ಅದ್ರ ಹಿಂದೆನೆ ಗುಂಪು ಕಟ್ಕೊಂಡ್ ಬಂದ್ಬಿಡ್ತಾವ.
ಹಂಗ ಬಂದ್ಬಿಡ್ತಾವ ಹುಡುಗರಿಗೆ. ಹಂಗ ಕಿಟ್ನ ಕಿಲ್ಕೊಂಡ್ ಒಳಗ್ ಬಂದ ಹೊಡ್ದಿವಿ.
ಅಯ್ಯೋ, ನೀವು ಇಲ್ಲಂದ್ರೆ ಇದ್ರೆ ಭಾಳ ಕಷ್ಟ ಆಗ್ತದೆ.
ಕಚ್ಚಿ ಬಿಡ್ತಿತ್ತು.
ಹಾಂ ಹಾಂ ಹಾಂ
ಒಂದ್ 10 ಒಂದ್ 8 ಅಂತ ಇಲ್ಲಿ ಸೇರ್ಕೊಂತಾವ ಸಂಜೆ ಆದಷ್ಟು.
ಹಾಂ ಹಾಂ ಹಾಂ. ಒಟ್ಟು ಓಣೆಗೆಲ್ಲ ಭಾಳ ನಾಯಿಗಳು.
ಭಾಳ ನಾಯಿ ಆಗ್ಬಿಟ್ಟಪ್ಪ, ಎಲ್ಲೆಲ್ಲ ಬಂದ್ ಸೇರ್ಬಿಟ್ಟಾವ ನೋಡ್ರಿ.
ಹಾಂ ಹಾಂ.
ಹುಡುಗರು ಒಟ್ಟ ಹೋಗಂಗ ಇಲ್ಲ ಅಂಗಡಿಗಳಿಗೆ, ಕೈಯಾಗ ಏನಾಯ್ತಂದ್ರ ಹಂಗ ಬಂದ್ಬಿಡ್.
ಶಾಲೆಗೆ ಹೋಗುವಂತ ಮಕ್ಕಳು ಇದ್ರೆ ಭಾಳ ತೊಂದರೆ ಅಲ್ಲ.
ಎಲ್ಲಾ ಹುಡುಗರಿಗೆ ತೊಂದ್ರೆ. ಪಾಪ ಅಲ್ಲಿ ಕೇರೆಗ್ಲಿದ್ದ ಬಂದಾರ, ಇಲ್ಲಿ ಕಚ್ಚಿಬಿಟ್ಟಾವ ಹೆಣ್ಮಕ್ಳಿಗೆ ಬೆಳಗ ಮುಂಜಾನೆ.
ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ
ನಮಗ್ ಹೇಳಿದ್ರು ನಮ್ಮವಲ್ಲವ ಅಂದೆ ನಾನು ಬೆಳಗ ಮುಂಜಾನೆ.
ಹ್ಞೂ
ಅಕ್ಕ ನೋಡಕ್ಕ ಹಿಂಗ್ ಹಿಡ್ದು ಬಿಟ್ಟಾವ ಬೆಳಗ ಮುಂಜಾನೆ ನಾಯಿ ಅಂತ.
ಹಾಂ
ಏರಿಯಾದಾಗ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತೆ.
ಹಾಂ.
ಇಲ್ಲಿ ದನ ಕರುಗಳಿಗೆ ಮತ್ತೆ ಚಿಕ್ಕ ಮಕ್ಕಳಿಗೆಲ್ಲ ಹಾವಳಿ ಮಾಡ್ತಾ ಇದಾವೆ.
ಹಿಂಬಲ. ಹ್ಞೂ.
ಮೊನ್ನೆ ರೀಸೆಂಟ್ ಆಗಿ ನಮ್ದೊಂದು ಆಕಳ ಕರ ನಾಯಿ ಕಚ್ಚಾಟದಿಂದ ಸತ್ತೋಗೈತೆ.
ಎಷ್ಟು ತಿಂಗಳ ಕರ?
8 ತಿಂಗಳು, 6 ತಿಂಗಳ ಕರ.
6 ತಿಂಗಳು. ದೊಡ್ಡ ಕರನೇ ತಿಂದ್ಬಿಟ್ಟವ.
6 ತಿಂಗಳು ಒಂದೇ ದಿನ ತಗೊಂಬಂದು ಕಣದಾಗ ಇದ್ದಿದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಬಂದು ಸಾಕಿನಿ.
ಹ್ಞೂ
ಹಿಡ್ಕೊಂಡು ಒಂದು 5-6 ನಾಯಿ ಒಳಗಡೆ ಕಳ್ಳೆಲ್ಲ ಕಡಿ ಕಿತ್ತು ಸಾಯಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಆಟೋ ಬಿಡಂಗಿಲ್ಲ, ಬೈಕ್ ಬಿಡಂಗಿಲ್ಲ, ಎಲ್ಲ ಸೀಟು ಇದು ಮಾಡೋದು.
ಹಾಂ ಹಾಂ.
ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರ ಅಡ್ಡಾಡಿದ್ರೆ ಆ ಹುಡುಗರ ಮೇಲೇನು ದಾಳಿ ಮಾಡ್ತಾ ಇದಾವೆ.
ಹ್ಞೂ ಹ್ಞೂ.
ಬಹಳ ತೊಂದರೆ ಆಗ್ತದೆ ಇಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ.
ಸಣ್ಣ ಮಕ್ಕಳು ಇವು ಭಾಳ, ಇವೆಲ್ಲ ನಾಯಿಗಳು ಹೌದು ಇವು.
ಇವೆಲ್ಲ ಹೌದು, ಇಲ್ಲಿದ್ದಾವೆ, ಈಗ ಅಲ್ಲಿ ಮಲಗಿದಾವೆ, ಈಗ ಬಹಳ ಇದಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ತಿಳಿಸ್ತೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಿಕೃಷ್ಣ ಅಂತ, 17ನೇ ವಾರ್ಡ್.
ಹ್ಞೂ. ಎಷ್ಟು ಮಾಡಿದ? ಹ್ಞೂ.
ಇಲ್ಲಿ ನನ್ನ ಹೆಸರು ಅಂಜಿನ ಅಂತೇಳಿ.
ನಿಮ್ಮ ಹೆಸರು? ಹಾಂ ಹಾಂ.
ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗಡಿ ಇಲ್ಲಿ ಅಂಗಡಿಗಳು ಇದಾವಲ್ಲ, ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ನ್ಯಾಗ ಹಂಗೆ ಮಲಗ್ತಾವ. ನಮ್ಮನ್ನ ಸತೆ ಒಂದೊಂದು ಟೈಮ್ ಹಿಂಬಲಾಯ್ತವ ರಾತ್ರಿ ಹೊತ್ನ್ಯಾಗ ನಾಯಿಗಳು ಕರೆಂಟ್ ಹೋದಾಗ.
ಬೀದಿ ನಾಯಿಗಳು.
ಬೀದಿ ನಾಯಿಗಳು ಭಾಳ ಹಾವಳಿ ಐತಣ್ಣ.
ಹಾಂ.
ಇದಕ್ಕೆ ಏನಾನ ಒಂದು ಕ್ರಮ ತಗೊಂಡು.
ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.